ಬೆಳಗಾವಿ ಜಿಲ್ಲೆ ರಾಯಭಾಗ ಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ರಾಯಭಾಗದಲ್ಲಿ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಪ್ರಥಮ ವರ್ಷದ ಘಟಕಗಳ ವಾರ್ಷಿಕ ಸ್ವಾಗತ ಸಮಾರಂಭ ಹಾಗೂ ಕ್ರೀಡಾ ಹಾಗೂ ಸಾಂಸ್ಕೃತಿಕ ಸ್ಕೌಟ್ಸ್ ಅಂಡ್ ಗೈಡ್ಸ್ ಹಾಗೂ ಇತರ ಘಟಕಗಳ ವಾರ್ಷಿಕ ಚಟುವಟಿಕೆಗಳ ಕಾರ್ಯಕ್ರಮವನ್ನು ಪ್ರಾರ್ಥನೆ ಗೀತೆ ಹಾಗೂ ದ್ವೀಪ ಪ್ರಜ್ವಲನೆ ಮೂಲಕ ಚಾಲನೆ ನೀಡಲಾಯಿತು. ನಂತರ ಬಂದಿರುವ ಅತಿಥಿಗಳನ್ನು ಸ್ವಾಗತಿಸಿ ಅತಿಥಿಗಳಿಗೆ ಸತ್ಕರಿಸಲಾಯಿತು. ಈ ಸಂದರ್ಭದಲ್ಲಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಅನೂಪ್ ಕಾಂಬಳೆ, ಪ್ರಾಧ್ಯಾಪಕರಾದ ಎಸ್ಪಿ ಆಕಾಶ್, ಸಹ ಪ್ರಾಧ್ಯಾಪಕರಾದ ಚಂದ್ರಶೇಖರ್ ಬನಸೂಡೆ, ರಾಜ್ಕುಮಾರ್ ಕಾಗೆ, ಆನಂದ್ ಎಸ್ ಚಾಣಗಿ, ಸಂತೋಷ್ ಸಮಾಜಿ, ಕಾಲೇಜು ಸಮಿತಿಯ ಪ್ರಾಂಶುಪಾಲರು, ಬೋಧಕ, ಬೋಧಕೇತರ ಸಿಬ್ಬಂದಿ ವರ್ಗದವರು ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಸಹೋದರ ಪ್ರಿನ್ಸಿಪಾಲ್ ಆಗಿರ್ತಕ್ಕಂಥ ಡಾಕ್ಟರ್ ಅರುಣ್ ಕಾಂಬ್ಳೆ ಅವರಿಗೆ ನಮ್ಮೆಲ್ಲರೂ ಚಪ್ಪಾಳೆ ಮೂಲಕ ಅವರಿಗೆ ಅಭಿನಂದನೆಯನ್ನ ಸಲ್ಲಿಸಬೇಕಾಗಿ. ಯಾಕಂದ್ರೆ ಬಹುಶಃ ನಾ ಕಂಡಿರ್ತಕ್ಕಂಥ ಒಂದೊಂದು ಘಟಕದಲ್ಲಿ ಒಂದೊಂದು ದಿನ ಉದ್ಘಾಟನೆಗಳನ್ನ ಇಟ್ಕೊಂಡಿರ್ತಕ್ಕಂಥದ್ದನ್ನ ನಾವು ನೋಡ್ತೀವಿ. ಬಟ್ ಅವರಲ್ಲಿ ಇರ್ತಕ್ಕಂಥ ಇದು ಏನು ಇಂಡಿಕೇಟ್ಸ್ ಅಂದ್ರೆ ನಾವೆಲ್ಲರೂ ಕೂಡ ಒಂದೇ ಅಂತಕ್ಕಂಥ ಮನೋಭಾವನೆಯನ್ನ ಒಂದೇ ಕಾರ್ಯಕ್ರಮದಲ್ಲಿ ಎಲ್ಲಾ ಘಟಕಗಳನ್ನ ಉದ್ಘಾಟನೆ ಮಾಡಿರ್ತಕ್ಕಂಥದ್ದು ಈ ಒಳ್ಳೆಯ ಸಂತೋಷದ ದಿನಕ್ಕೆ ನಮ್ಮನ್ನು ಅತಿಥಿಗಳಾಗಿ ಕರೆಸಿಕೊಂಡಿರ್ತಕ್ಕಂಥದ್ದು ಬಹಳ ಮುಖ್ಯ ಆಗಿರ್ತಕ್ಕಂಥದ್ದು ಮತ್ತು ಸಂತೋಷ ತಂದಿರ್ತಕ್ಕಂಥದ್ದು.
Various uh, events like uh, welcome program to freshers, inauguration uh, program for the academic year two thousand twenty-four and twenty-five, inauguration of uh, various uh, cell activities.
ಸುವರ್ಣಾವಕಾಶ ನಮಗೆ ಸಿಕ್ಕಿರುವಂತದ್ದು ಬಹಳ ಹೆಮ್ಮೆಯ ವಿಷಯ. ಬೆಳೆಯುವ ಸಿರಿ ಮೊಳಕೆಯಲ್ಲಿ ಇರುವಂತೆ ನಮ್ಮ ಮಹಾವಿದ್ಯಾಲಯವು ಸನ್ ಎರಡ್ ಸಾವಿರದ ಏಳರಲ್ಲಿ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಹುಟ್ಟಿಕೊಂಡಿದ್ದು. ಅವಾಗ ಕೇವಲ ಎರಡ್ ಸಾವಿರದ ಏಳರಲ್ಲಿ ಬಿ ಎ ಮತ್ತು ಬಿ ಬಿ ಎ ಕೋರ್ಸ್ಗಳಿಂದ ಪ್ರಾರಂಭವಾಗಿರುವಂತಹ ಸಂದರ್ಭದಲ್ಲಿ ಕೇವಲ ಕೇವಲ ಎಪ್ಪತ್ತು ವಿದ್ಯಾರ್ಥಿಗಳನ್ನ ಹುಟ್ಟಿಕೊಂಡು ಬಂದಿರುವಂತದ್ದು. ಆ ಇವತ್ತು ಎಪ್ಪತ್ತು ವಿದ್ಯಾರ್ಥಿಗಳ ಸಂಖ್ಯೆ ಇವತ್ತು ಹನ್ನೆರಡು ನೂರಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ನಮ್ಮ ಮಹಾವಿದ್ಯಾಲಯದಲ್ಲಿ ಕಲಿಯುವಂತಿರುವಂತದ್ದು ನಮಗೆ ಬಹಳ ಸೌಭಾಗ್ಯದ ವಿಷಯ ಆಗಿದೆ. ಸನ್ ಎರಡ್ ಸಾವಿರದ ಒಂಬತ್ತರಲ್ಲಿ ಬಿಕಾಂ ತರಗತಿಗಳು ಪ್ರಾರಂಭಗೊಳ್ತವೆ. ಅದರ ಜೊತೆಗೆ ಸನ್ ಎರಡ್ ಸಾವಿರದ ಹನ್ನೊಂದರಲ್ಲಿ ಬಿ ಎಸ್ ಸಿ ತರಗತಿ ತರಗತಿ ಅಂದ್ರೆ ಕೋರ್ಸು ಪ್ರಾರಂಭ ಆಗ್ತದೆ. ಅಂದ್ರೆ ಎರಡ್ ಸಾವಿರದ ಏಳು, ಎರಡ್ ಸಾವಿರದ ಒಂಬತ್ತು, ಎರಡ್ ಸಾವಿರದ ಹನ್ನೊಂದು ನಮ್ಮ ಕಾಲೇಜಿನ ಇತಿಹಾಸದ ಪುಟ ದಿನಗಳಾಗಿವೆ. ಆನಂತರ ಎರಡ್ ಸಾವಿರದ ಹನ್ನೆರಡರಲ್ಲಿ ನಮಗೆ ಎರಡು ಎಕರೆಯಲ್ಲಿ ಒಂದು ನಿವೇಶನ ಸಿಗ್ತದೆ. ಆ ನಿವೇಶನದಲ್ಲಿ ಇವತ್ತು ಎದ್ದು ನಿಂತಿರುವ ನಮಗೆ ಕಟ್ಟಡ ನಮಗೆ ವಿದ್ಯಾರ್ಜನೆಗೆ ಅನುಕೂಲವಾಗಿರುವಂತಹ ಒಂದು ಛತ್ರಛಾಯೆ ಆಗಿದೆ. ಪ್ರಾರಂಭದಲ್ಲಿ ನಮಗೆ ಕೇವಲ ಗ್ರೌಂಡ್ ಫ್ಲೋರ್ ಹಳೆ ಬಿಲ್ಡಿಂಗ್ ಆಗಿತ್ತು. ಆನಂತರದ ದಿನಗಳಲ್ಲಿ ಸರ್ಕಾರದ ಉಪಕ್ರಮದಿಂದ ನಮಗೆ ಎಲ್ಲ ಕೂಡ ಮೂಲ ಸೌಕರ್ಯಗಳು ಬೆಳೆಯುತ್ತಾ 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 ಇವತ್ತು ಹೆಮ್ಮರವಾಗಿ ನಮಗೆ ಎಲ್ಲವೂ ಕೂಡ ನಮ್ಮ ಕೈಯಲ್ಲಿ
ಅಂದ್ರೆ ಇವತ್ತಿನ ಮುಖ್ಯ ಅತಿಥಿಗಳಾಗಿರ್ತಕ್ಕಂಥ ಡಾಕ್ಟರ್ ಪ್ರೊಫೆಸರ್ ಅಂಬೇಡ್ಕರ್ ಮತ್ತು ಡಾಕ್ಟರ್ ಚಂದ್ರಶೇಖರ್ ಬಂಕೋಡ್ ಸರ್ ಹೇಳಲಿಕ್ಕೆ ನನಗೆ ಬಹಳ ಹೆಮ್ಮೆ ಆಗ್ತದ. ಯಾಕಪ್ಪ ಅಂದ್ರೆ ನಾ ಎಸ್ ಎಸ್ ಎಲ್ ಸಿ ಸರಿಯಾಗಿ ಸ್ಕೂಲ್ಗೆ ಹೋಗಿಲ್ಲ. ಎಸ್ ಎಸ್ ಎಲ್ ಸಿ ವರೆಗೆ ನಾನು ಏನಪ್ಪ ಅಂದ್ರೆ ಗಾಂಧಿ ಕ್ಲಾಸ್ನಾಗ ಪಾಸ್ ಆದ ಮನುಷ್ಯ. ಮುಂದೆ ಈ ಜಗತ್ತಿನ ಪ್ರಪಂಚದ ಪ್ರಯತ್ನ ಮಾಡ್ತಾ ಹೋದೆ. ಒಬ್ಬ ಸಾಮಾಜಿಕ ಕಾರ್ಯಕರ್ತನಾಗಿದ್ದೆ ಕೂಡ, ನಾನು ಕೂಡ ಸಾಕಷ್ಟು ಸಂಘಟನೆ ತಿರುಗಾಡಿಕೊಂಡು ಬಂದಿದ್ದೇನೆ. ಅವಾಗ ಏನಪ್ಪ ಅಂದ್ರೆ ಯಾವುದೋ ಒಂದು ಆಫೀಸ್ ಹೋದಾಗ ಅವರ ಲಿಫ್ಲೆಟ್ ಇರ್ತದ್ರು, ಲಿಫ್ಲೆಟ್ ಮೇಲೆ ಅವ್ರ ಹೆಸರು ಬರೆದ್ಬಿಟ್ಟು ಅವ್ರು B L O, M L O, K S ಬರೀತಾ ಇದ್ರು. ಅದನ್ನ ನೋಡಿ ಪ್ರಭಾವಿತ ಆಗ್ತಿದ್ದೆ.